ಆತ್ಮೀಯರೇ, ಒಬ್ಬ ಸ್ಟಾಫ್ ನರ್ಸು ರಿಜಿಸ್ಟ್ರಾರ್ ಆಗಿ ಬದಲಾವಣೆ ಆದ ಕಥೆನೇ ಒಂದು ರೋಚಕ. ಆತನ ಹೆಸರು ಕೆ ಮಲ್ಲು ಅಂತ. ಇದೆಲ್ಲ ಗಿಮಿಕ್ ನಡಿಬೇಕು ಅಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ. ಅದು ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರೆ ಇನ್ನೂ ಬೇಗ ಆಗುತ್ತೆ. ಈ ಮಲ್ಲ ಮತ್ತು ಮಲ್ಲಿ ಸರ್ಕಾರಿ ಕಚೇರಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಿದ್ದಾರೆ. ಏನೋ ಇವ್ರ ಸ್ವಂತ ಮನೆಯಲ್ಲಿ ಹಬ್ಬ ಆಚರಣೆ ಮಾಡಿ ಎಲ್ಲರನ್ನು ಕರೆದು ಬಹಳ ವಿಜೃಂಭಣೆಯಿಂದ ನಡೆಸಿರೋ ರೀತಿ ಬಾಗಿನ ಕೊಟ್ಟು ಈ ಏತಲಾಂಡಿ ಕೆ ಮಲ್ಲ ಮತ್ತು ಆತನ ಹೆಂಡತಿ ಮಲ್ಲಮ್ಮ. ಸರ್ಕಾರಿ ಕಚೇರಿನಲ್ಲಿ ಈ ಕೆ ಮಲ್ಲ ಏನು ಮಾಡ್ತಾನೆ, ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡ್ತಾನೆ. ಬಾಗಿನ ಕೊಟ್ಟು ಈ ಏತಲಾಂಡಿ ಮಲ್ಲ ಆತನ ಹೆಂಡತಿ ಮಾಲಾ ಜೊತೆ ಎಲ್ರಿಗೂ ಅರ್ಶಿನ ಕುಂಕುಮಕ್ಕೆ ಕರೆದುಬಿಟ್ಟು ಈತನ ಮನೆಯಲ್ಲೇ ಹಬ್ಬ ಮಾಡ್ತಿದ್ದೀವೇನೋ ಅನ್ನೋ ರೀತಿ ಮಾಡ್ತಾರೆ. ನೋಡಿ ಅಲ್ಲಿರುವಂಥ ಫೋಟೋಗಳನ್ನ, ಸರ್ಕಾರಿ ಕಚೇರಿನ ಯಾವ್ಯಾವ ರೀತಿ ದುರುಪಯೋಗ ಪಡಿಸ್ಕೋಬೋದು ಅನ್ನೋದು. ಅಸಲಿಗೆ ಇಲ್ಲಿ ಮಾಡಿದ್ದ ಹಬ್ಬದ ಎಲ್ಲ ಖರ್ಚು ಇವನು ಸ್ವಂತದ್ದ ಅಥವಾ ಸರ್ಕಾರದ ಅನ್ನೋದು ಕೂಡ ಈಗ ಸಾಬೀತಾಗಬೇಕಾಗಿದೆ. ಈ ಮಲ್ಲನನ್ನು ಆಯಕಟ್ಟಿನ ಜಾಗದಲ್ಲಿ ಕೂರಿಸಬೇಕು ಅಂತ ಸರ್ಕಾರದ ಅಧೀನ ಕಾರ್ಯದರ್ಶಿ ಎ ಶ್ರೀನಿಧಿ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಬರ್ತಾರೆ. ಅವರು ಆದೇಶ ಹೊರಡಿಸ್ತಾರೆ. ಯಾವತ್ತಪ್ಪ ಅಂತಂದರೆ 22/8/2023ರಂದು. ಒಬ್ಬ ಸಂಭಾವಿತ ಶ್ರೀ ಪ್ರಸನ್ನಕುಮಾರ್ ಅನ್ನೋರನ್ನ ಪಾಪ ಅಲ್ಲಿಂದ ಎತ್ತಂಗಡಿ ಮಾಡ್ತಾರೆ. ಅವರು ರಿಜಿಸ್ಟ್ರಾರ್ ಆಗಿರ್ತಾರೆ ಅಲ್ಲಿ. ಅವ್ರನ್ನ ಎತ್ತಂಗಡಿ ಮಾಡಿಬಿಟ್ಟು ಈ ಅಯೋಗ್ಯನ ಅಲ್ಲಿ ಕೂರಿಸ್ತಾರೆ. ಈ ಕೆ ಮಲ್ಲ ಅನ್ನೋ ಒಬ್ಬ ಅಯೋಗ್ಯನನ್ನು ಆಯಕಟ್ಟಿನ ಜಾಗದಲ್ಲಿ ಕೂರಿಸೋದಕ್ಕೆ ತುಂಬ ಶ್ರಮ ಪಟ್ಟಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕಾರಣ, ತನ್ನದೇ ಸಮುದಾಯದ ಒಬ್ಬ ವ್ಯಕ್ತಿ ಅಲ್ಲಿ ಕೂತ್ಕೊಳ್ಳಿ ಅಂತ. ಕೂತ್ಕೋಬಾರ್ದು ಅಂತ ಏನು ಇಲ್ಲ ರೀ, ಆದರೆ ಯೋಗ್ಯತೆ ಬೇಕಲ್ವಾ. ಇವನು ಓದಿರೋದೇನು, ಅವ್ನು ಮಾಡ್ತಾ ಇರೋ ಕೆಲಸ ಏನು? ಹಾಗಾದರೆ ದಾರಿಲಿ ಹೋಗೋರ್ನ ತಂದು ಕೂರಿಸ್ಬೋದಾ ಅಂತ ಕಡೆ? ಈ ಕೆ ಮಲ್ಲ ಅನ್ನೋ ಒಬ್ಬ ಅವಿವೇಕಿನ ಇಂಥ ಆಯಕಟ್ಟಿನ ಜಾಗದಲ್ಲಿ ಕೂರಿಸಿದ್ದಕ್ಕೆ ಈ ಆದೇಶವನ್ನೇ ಪ್ರಶ್ನೆ ಮಾಡ್ತಾರೆ ಒಬ್ಬರು. 31/10/2023ರಂದು ಸಾಮಾಜಿಕ ಹೋರಾಟಗಾರರೊಬ್ಬರು ಲೋಕಾಯುಕ್ತಕ್ಕೆ ದೂರು ಕೊಡ್ತಾರೆ. ಸದ್ಯ ಅದು ವಿಚಾರಣೆ ಹಂತದಲ್ಲಿದೆ. ಕೇಸ್ ನಂಬರ್ ಅದು ಉಪಲೋಕಾಯುಕ್ತ BCD 6006/2023. ಈತನ ಮೇಲೆ ಲೋಕಾಯುಕ್ತದಲ್ಲಿ ದೂರು ದಾಖಲಾದರೂ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಇದೇ ವರ್ಷ 4/7/2024ರಂದು ಅದೇ ಸ್ಥಳದಲ್ಲಿ ನೀನು ಮುಂದುವರಿಯಪ್ಪ ಅಂತ ಒಂದು ಆದೇಶ ಕೊಡ್ತಾರೆ. ಈ ಕೆ ಮಲ್ಲು ಈತನ ವಿರುದ್ಧ ಹೈಕೋರ್ಟ್ನಲ್ಲಿ ಉನ್ನತ ವ್ಯಾಸಂಗ ಮತ್ತು ಪದೋನ್ನತಿಯ ಬಗ್ಗೆ ಹಲವಾರು ಅನುಮಾನಗಳಿದ್ದು ಅದೆಲ್ಲವನ್ನು ದೂರುದಾರರು ದಾಖಲು ಮಾಡ್ತಾರೆ. ನ್ಯಾಯಾಲಯ ಛೀಮಾರಿ ಕೂಡ ಹಾಕಿದೆ. ಈತನಿಂದ ಇಡೀ ಇಲಾಖೆಗೆ ಅವಮಾನ ಆಗಿದೆ ಅಂದರೆ ತಪ್ಪಾಗಲಾರದು. ನೋಡಿ, ಈ ಕೆ ಮಲ್ಲು ಇರ್ತಾರಲ್ಲ, ಇವರು 23/11/1999ರಲ್ಲಿ ಕಿದ್ವಾಯಿ ಸ್ಮಾರಕ ಗಂತಿ ಸಂಸ್ಥೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ನೇಮಕಾತಿ ಆಗಿರ್ತಾರೆ. 5 ವರ್ಷಗಳ ಕಾಲ ಅಲ್ಲಿ ಸೇವೆ ಸಲ್ಲಿಸ್ತಾರೆ. ನಂತರ 2005ರಲ್ಲಿ ಉನ್ನತ ವ್ಯಾಸಂಗ ಮಾಡ್ತೀನಿ ಅಂತೇಳಿ PBBSC ಸರ್ಕಾರಿ ಶುಶ್ರೂಷಾ ಕಾಲೇಜು ಇಲ್ಲಿ ಕೂಡ 2007ರವರೆಗೂ ಅಕ್ಟೋಬರ್ನಲ್ಲಿ ಉತ್ತೀರ್ಣರಾಗ್ತಾರೆ. ಮುಂದುವರೆದು ಅದೇ ಕಾಲೇಜಿನಲ್ಲಿ ಒಬ್ಬ ಟ್ಯೂಟರ್ ಆಗಿ ಇವರು ಕೆಲಸ ಮಾಡಬೇಕು, ಆದರೆ ಅವರು ಅದನ್ನು ಮಾಡಲ್ಲ.
ಪ್ರತಿಯೊಂದು ಸಂಸ್ಥೆ ಇಲಾಖೆಗಳಲ್ಲಿ ತನ್ನದೇ ಆದಂತಹ ಕರಾರು ಮತ್ತು ಷರತ್ತುಗಳಿರ್ತವೆ. ಆದರೆ ಅದು ಯಾವುದನ್ನು ಈ ಮನುಷ್ಯ ಪೂರೈಸದೆ ಏಕಾಏಕಿ ಉನ್ನತ ಹುದ್ದೆ ಪಡ್ಕೊಳ್ಳೋಕೆ ಹೋಗ್ತಾರೆ. ಅದು ಅಲ್ಲಿರುವ ಕೆಲವರು ಕೆಂಗಣ್ಣಿಗೆ ಗುರಿಯಾಗಿ ಅವರೆಲ್ಲರೂ ಹೈಕೋರ್ಟ್ಗೆ ಹೋಗ್ತಾರೆ. ಅದನ್ನು ತಗೊಂಡು ಹೈಕೋರ್ಟ್ನಲ್ಲಿ ಈ ಮನುಷ್ಯನ ಮೇಲೆ ಛೀಮಾರಿ ಹಾಕಿ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ ಕೂಡ. ಮತ್ತು ಈ ಮನುಷ್ಯನ 5/8/2008 ಅನ್ವಯ ಕರ್ತವ್ಯದಿಂದಲೇ ಬಿಡುಗಡೆಗೊಳಿಸಲಾಗುತ್ತದೆ. ತದನಂತರ ಈ ಕೆ ಮಲ್ಲು ಮಾತೃ ಸಂಸ್ಥೆಗೂ ಹೋಗದೆ 2019ರ ಜುಲೈ ತಿಂಗಳಲ್ಲಿ ಸರ್ಕಾರದಿಂದ ಆದೇಶ ಪಡೆದು ಅಡ್ಮಿನ್ ರಿಜಿಸ್ಟ್ರಾರ್ ಆಗಿ ಕರ್ನಾಟಕ ರಾಜ್ಯ ಶುಶ್ರೂಷಾ ಪರಿಷತ್ತಿಗೆ ಬಂದು 10 ದಿನಗಳ ಕಾಲ ಸೇವೆ ಸಲ್ಲಿಸ್ತಾರೆ. ನಂತರ KSNC bylaw ಪ್ರಕಾರ ಈ ಹುದ್ದೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಚೀಫ್ ಅಕೌಂಟೆಂಟ್ ಆಫೀಸರ್ ಅಥವಾ ಚೀಫ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ 15 ವರ್ಷ ಸೂಪರಿಂಟೆಂಡೆಂಟ್ ಆಗಬೇಕು ಅಂತ ಇರ್ತದೆ. ಆದರೆ ಈ ಮಲ್ಲು ನಿಯಮಾನುಸಾರ ಅರ್ಹರಲ್ಲದ ಕಾರಣ ಕರ್ನಾಟಕ ರಾಜ್ಯ ಶುಶ್ರೂಷಾ ಪರಿಷತ್ತಿನಿಂದ ತೆಗೆದಾಕ್ತಾರೆ. ಸ್ವಾಯತ್ತ ಸಂಸ್ಥೆಗಳಲ್ಲಿ ಸ್ಟಾಫ್ ನರ್ಸ್ ಆಗಿ ಕಾರ್ಯನಿರ್ವಹಿಸಿದ 5 ವರ್ಷಗಳ ನಂತರ ಸೀನಿಯರ್ ಸ್ಟಾಫ್ ನರ್ಸ್ ಪದೋನ್ನತಿ ಹೊಂದಲು ಅವಕಾಶ. ಟ್ಯೂಟರ್ ಆಗಬೇಕಾದ್ರೆ PBBSc ಮುಗಿಸಿದ 10 ವರ್ಷಗಳ ಕಾಲ ಕೆಲಸ ನಿರ್ವಹಿಸಬೇಕು. MSc nursing ಪದವಿ ಮುಗಿಸಿದ ನಂತರ 10 ಅಥವಾ 20 ವರ್ಷಗಳ ಅಂತರದಲ್ಲಿ ಪದೋನ್ನತಿ ಪಡೆಯಬೇಕಾಗ್ತದೆ. ಆದರೆ ಇವರು 5 ವರ್ಷಗಳಲ್ಲಿ ಸಹಾಯಕ ಪ್ರಾಧ್ಯಾಪಕ ಹುದ್ದೆ ಅಲಂಕರಿಸಿ 2016ರಲ್ಲಿ RGUHSನಲ್ಲಿ ಸಹಾಯಕ ಉಪಕುಲಪತಿಗಳಾಗಿ ಸರ್ಕಾರದಿಂದ ಆದೇಶ ಪಡೆದು ಕಾರ್ಯನಿರ್ವಹಿಸ್ತಾರೆ. ಅಂದರೆ ಸಿದ್ದರಾಮಯ್ಯನವ್ರ ಕೈವಾಡ ಇಲ್ಲದೇ ಇದ್ರೆ ಆಗುತ್ತಾ? ಇಂತಹ ಒಬ್ಬ ಅನರ್ಹ ವ್ಯಕ್ತಿಯನ್ನ ಈ ಕೆ ಮಲ್ಲು ಅನ್ನುವಂಥವನ್ನ ಮಾನ್ಯ ಮುಖ್ಯಮಂತ್ರಿಗಳು ಯಾವ ಆಧಾರದಲ್ಲಿ 30/5/2023ರಂದು ಆದೇಶ ನೀಡಿ ಕರ್ನಾಟಕ ರಾಜ್ಯ ಶುಶ್ರೂಷಾ ಪರಿಷತ್ನ ರಿಜಿಸ್ಟ್ರಾರ್ ಹುದ್ದೆಗೆ ನೇಮಿಸ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಯಾಕೆ ಅಂದರೆ ಪ್ರತಿಯೊಂದಕ್ಕೂ ಎಗರ್ಕೊಂಡು ಬಂದು ಉತ್ತರ ಕೊಡ್ತಾರೆ. ನಾವು ಮಾಡಿದ್ದೆ ಸರಿ, ನಾವು ಮಾಡಿದ್ದೆ ಎಲ್ಲ ಕರೆಕ್ಟ್ ಆಗೈತೆ, ನೀಟಾಗೈತೆ, ದಾಖಲೆ ಪ್ರಕಾರ ಮಾಡಿದ್ದೀವಿ ಅನ್ನೋ ಸಿದ್ದರಾಮಯ್ಯನವರು ಇದನ್ನು ಯಾವ ದಾಖಲೆ ನೋಡಿಕೊಟ್ರು? ಇದು ಸಿದ್ದರಾಮಯ್ಯನವರ ಆದೇಶನ ಅಥವಾ ಸೂಪರ್ CM ಆದೇಶನ ಅನ್ನೋದು ಅವರೇ ಸಾಬೀತುಪಡಿಸ್ಬೇಕು. ಇಂತಹ ಒಬ್ಬ ಅಯೋಗ್ಯ ಕೆ ಮಲ್ಲು ತನ್ನ ಹೆಂಡತಿ ಮಾಲಾ ಜೊತೆ ಸೇರಿಕೊಂಡು ಕಿದ್ವಾಯಿ ಗಂತಿ ಸಂಸ್ಥೆಯಲ್ಲಿ ಆಡಬಾರದ ಆಟ ಆಡಿಕೊಂಡು ಬೇಕಾಬಿಟ್ಟಿ ಅಧಿಕಾರಗಳನ್ನ ನಡೆಸ್ಕೊಂಡು ಇವರು ಹೆಂಗಸರು ಎಲ್ಲರನ್ನು ಕರ್ಕೊಂಬಂದು ಎಲ್ಲರಿಗೂ ಅರಶಿನ ಕುಂಕುಮ ಬಾಗಿನ ಕೊಟ್ಕೊಂಡು ನಾಟಕ ಆಡ್ಕೊಂಡು ಕೂತಿದ್ದಾರೆ. ಇದೇ ನಾಟಕ ಮಂಡಳಿ ಕೆಟ್ಟೋಯ್ತಾ? ಮಾನ್ಯ ಮುಖ್ಯಮಂತ್ರಿಗಳೇ, ಈಗಲಾದರೂ ನೀವು ಕೊಟ್ಟಿರುವಂಥ ಟಿಪ್ಪಣಿ ಕೆ ಮಲ್ಲು ಸಹಾಯಕ ಪ್ರಾಧ್ಯಾಪಕ ನರ್ಸಿಂಗ್ ಕಾಲೇಜು ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆ ಬೆಂಗಳೂರು, ಇವರು ಅಧಿಕ ಪ್ರಭಾರ ನರ್ಸ್ ರಿಜಿಸ್ಟ್ರಾರ್ ಆಗಿ ಮುಂದುವರಿಲಿ ಅಂತ ಕೊಟ್ಟಿದ್ದೀರಲ್ಲ 4ನೇ ತಾರೀಕು 7ನೇ ತಿಂಗಳು 2024ರಂದು, ಇನ್ನಾದರೂ ಈ ಆದೇಶನ ವಾಪಸ್ ಪಡ್ಕೊಂಡು ನಿಮ್ಮ ಹೆಸರನ್ನ ಘನತೆ ಗೌರವನ ಉಳಿಸ್ಕೊಳ್ಳಿ. ಕಿದ್ವಾಯಿ ಸ್ಮಾರಕ ಗಂತಿಯಿಂದ ಹೆಣ್ಣು ಮಕ್ಕಳನ್ನ ಕರೆಸಿ ಬಾಗಿನ ಕೊಡುವ ಹಕೀಕತ್ತಾದರೂ ಏನಿತ್ತು? ಮಾನ್ಯ ಮುಖ್ಯಮಂತ್ರಿಗಳೇ, ಈಗಲಾದರೂ ಕ್ರಮ ಕೈಗೊಂಡು ಈ ಭ್ರಷ್ಟ ಕೆ ಮಲ್ಲುನನ್ನ ರಿಜಿಸ್ಟ್ರಾರ್ ಹುದ್ದೆಯಿಂದ ಕೆಳಗಿಳಿಸಿ. ಅಂದಾಗೆ ಈತ ಇಲಾಖೆಯಲ್ಲಿ ಮಾಡಿರುವಂಥ ಬಾನಗಡಿಗಳ ಸ್ಯಾಂಪಲ್ ಒಂದೇ ಒಂದನ್ನ ಕೊನೆಯಲ್ಲಿ ತೋರಿಸ್ತೀವಿ ನೋಡಿ.
I came here. No.
Who asked 5,000 rupees? Who asked 5,000 rupees to you?
He asked and he want to give it to you.
Sir, ಇದು ಕರೆಕ್ಟ್ ಸರ್, ಇದು ಕರೆಕ್ಟ್ ಸರ್ ಅದು.
And 2000 that our college, Karanjal College. And I have been waiting for this for 5 days.
ಅವ್ನು ವಿಡಿಯೋ ಮಾಡು, ಫೋಟೋ ವಿಡಿಯೋ.
ಇವ್ರದ್ದು ವಿಡಿಯೋ ಮಾಡಿ.
ನೋಡಿ ಸರ್, ನಮ್ಮನ್ನೆಲ್ಲ ತೆಗ್ದ್ಬಿಟ್ಟು
ಇವರಲ್ಲೇ ತಗೊಂಡಿದ್ದು, ಇವರಲ್ಲೇ ತಗೊಂಡಿದ್ದು, ನಮ್ಮನ್ನೆಲ್ಲ ತೆಗೆದು. ಯಾರೇ ಕೇಳಿ ಅಲ್ಲಿ ಹೇಳ್ತಾ ಇದಾರಲ್ಲ, ಯಾರೇ.
Why you are asking money for this? You ask, why you are asking money for this?
ಹೆಂಗ್ ಬೇಕು
Facebook live ಹಾಕು, Facebook live ಹಾಕು.
Live, Facebook live.
Facebook live ಹಾಕು.
ನೋಡಿ.